ಇಡ್ಲಿ ಇತ್ತು, ದೋಸೆ ಇತ್ತು, ಚಿಕನ್ ಇತ್ತು, ಮಟನ್ ಇತ್ತು, ಮುದ್ದೆ ಇತ್ತು, ಗ್ರೇವಿ ಇತ್ತು, ರೈಸು, ನಾಲ್ಕು ನಾಲ್ಕು ವೆರೈಟಿ ಚಟ್ನಿಗಳು, ಎಲ್ಲ ಥರದ ಒಳ್ಳೆ ಊಟ ಇತ್ತು, ಮೊಸರನ್ನ ಇತ್ತು.
ಸರ್, ನಾನು ಮೆನು ಕೇಳಿಲ್ಲ.
ಅಲ್ಲ, ಅವ್ರು ಕೇಳಿದ್ರೆ ಹೇಳಿದೆ.
ಏನ್ ಸರ್ ಊಟದ ಜೊತೆಗೆ ಊಟದ ಜೊತೆಗೆ ಮತ್ತೇನು ಸರ್ ವಿಚಾರಗಳು?
ಫಸ್ಟ್ ಕ್ಲಾಸ್ ಏನು ರೀ ಊಟ ಇಡ್ಸಕ್ಕೆ ಏನು ಏನು ವಿಚಾರ ಯಾಕ?
ಊಟದ ಜೊತೆಗೆ ಉಪ್ಪಿನಕಾಯಿ ಯಾವುದು ಸರ್?
ಉಪ್ಪಿನಕಾಯಿ ಇರಲಿಲ್ಲ, ನೋ ಪಿಕಲ್.
ನೋ ಪಿಕಲ್ಸ್.
ಅಲ್ಲ ಸರ್, ಈಗ ಏನು
ಸರ್, ಇಂದಿನ ಸಭೆಯ ಸಂದೇಶ ಏನ್ ಸರ್?
ಅಲ್ಲ, ಜನರಲ್ ಜನರಲ್ ಡಿಸ್ಕಷನ್ ಇತ್ತು. ಲಾಸ್ಟ್ ಟೈಮ್ ಕೂಡ ಇದು ಏನು ಸಾಹೇಬರು ಕರೆದಿದ್ರು, ಅದೇ ರೀತಿಯಾಗಿ ಕರೆದಿದ್ರು.
ಓಕೆ
ಈ ಬಾರಿ ಕೂಡ ಎಲ್ಲ ಸಚಿವರುಗಳು ಕರೆಸ್ಬಿಟ್ಟು ಸೊ ವೈಯಕ್ತಿಕ ಅಭಿಪ್ರಾಯಗಳನ್ನ ತಗೊಂಡು ಕಳಿಸಿರ್ತಕ್ಕಂಥದ್ದು, ಜನರಲ್ ಮೀಟಿಂಗ್ ಮಾಡಿ ಕಳಿಸಿರ್ತಕ್ಕಂಥದ್ದು.
ಏನಾದ್ರು ಚರ್ಚೆ ಬೇರೆ ಏನಾದ್ರು ಚರ್ಚೆ ಆಯ್ತಾ ಸರ್? ರಾಜಕೀಯ, ಬಿಹಾರ್ ಚುನಾವಣೆ
ಅಲ್ಲ, ಸಿ ಎಂ ಅವ್ರದ್ದು ಏನು
ಏನಿಲ್ಲ,
ಸರ್, ಯಾವ ವಿಚಾರದ ಮೇಲೆ ವೈಯಕ್ತಿಕ ಅಭಿಪ್ರಾಯ ತೆಗೆದುಕೊಂಡಿದ್ದಾರೆ ಸರ್? ಇಲಾಖೆ ವಿಚಾರನ ಅಥವಾ ಹೇಗೆ ಏನು?
ಒನ್ ಟು ಒನ್ ಜನರು ನಮ್ಮ ನನಗೆ ಮಾತಾಡಿರ್ತಕ್ಕಂಥ ಇಲಾಖೆ ವಿಚಾರಗಳು. ಸೊ ಒಬ್ಬೊಬ್ಬರಿಗೆ ಒಂದೊಂದು ಜನರಲ್ಲಾಗಿ ಕರೆಸಿ ಮಾತಾಡಿ at a time, rather than having a private meeting, we had we had a casual dinner.
ಅಲ್ಲ, ಒಬ್ಬೊಬ್ಬರನ್ನಾಗೆ ಮಾತನಾಡ್ಸಿದ್ರು ಕ್ಯಾಶುವಲ್ ಆಗಷ್ಟೇ.
Casual ಆಗಿ ಕ್ಯಾಶುವಲ್
ಸರ್ ಈಗ ಮಾತಾಡೋಂಥದ್ದು ಸುರ್ತೇನೆ ಸರ್, ಕ್ಯಾಶುವಲ್ ಮಾತಾಡೋಂಥದ್ದು. ಈಗ ರಾಜ್ಯದಲ್ಲಿ ಯಾವ್ದಾದ್ರು ಮೇಜರ್ ಇಶ್ಯೂ ಇತ್ತು ಅಂತಂದ್ರೆ ಅಥವಾ ಮೇಜರ್ ಇಶ್ಯೂನ ಅಡ್ರೆಸ್ ಮಾಡಬೇಕು ಅಂತಂದ್ರೆ ನೀವು ಸಿ ಎಂ ಅವರು ಉಪಹಾರ ಕೂಟ ಕರೆದು ಮಾಡ್ಬೋದಾಗಿತ್ತು. ಈಗ ಸಿ ಎಂ ಅವರು ಈ ಔತಣ ಕೂಟ ಕರೆದಿದ್ರೆ ಏನಾರ ಮಾತಾಡೋದು ಇರಲೇಬೇಕಲ್ಲ.
ಅಲ್ಲ, ಲಾಸ್ಟ್ ಇಯರು ಕರೆದಿದ್ರು, ಈ ಇಯರು ಕರೆದಾರೆ, ಎವ್ರಿ ಇಯರ್ ಈ ಕಾಲ್ಸ್. ಸೊ ಅದಕ್ಕೆ ನೀವು ಯಾವ ಟೈಮಿಗೆ ಕರಿಬೇಕು, ಯಾವ ಟೈಮಿಗೆ ಕರಿಬಾರ್ದು ಅಂತದೇನು ಸರಿ ಇಲ್ಲ. But I think yes called. So ಅದಕ್ಕೆ ನೀವು ಯಾವಾಗಲೂ ಕರೆದ್ರೆ ಇದೇ ಕೇಳ್ಬೋದು ಈ ಪ್ರಶ್ನೆ, you got every right to ask. But ಏನಾಗಿದೆ ನಿಮಗೆ ಹೇಳಿದ್ದೀನಿ ನಾನೀಗ.
ಸಚಿವ ಸಂಪುಟ ಪುನರ್ರಚನೆ ಚರ್ಚೆ ಎಲ್ಲ ಇದೆ ಸರ್, ಅದು
ಅದು ಸಿ ಎಮ್ಗೆ, ಆಮೇಲೆ ಡಿ ಸಿ ಎಮ್ಗೆ, ಆಮೇಲೆ ನಮ್ಮ ಹೈಕಮಾಂಡ್ ಬಿಟ್ಟಿರ್ತಕ್ಕಂಥದ್ದು.
ಸರ್, ಈಗ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಸಚಿವ ಸಂಪುಟದ ಮಟ್ಟದಲ್ಲಿ ಏನೆಲ್ಲ ಚರ್ಚೆ ಮಾಡಬೇಕು ಅನ್ನೋದು ಅಲ್ಲಿ ಚರ್ಚೆಗೆ ಬಂತು ಸರ್?
ಇಲ್ಲ, general discussion we had was a more of a casual dinner discussion.
Okay.
So usually every minister one time ಊಟ ಮಾಡಿಸ್ತಾರೆ. ಈಗ ಮುಖ್ಯಮಂತ್ರಿಗಳು ಕಳೆದ ವರ್ಷನೂ ಮಾಡಿದ್ರು, ಈ ವರ್ಷನೂ ಮಾಡಿದ್ದಾರೆ.
ಬಿಹಾರ ಚುನಾವಣೆ ಬಗ್ಗೆ ಏನೋ ಚರ್ಚೆ ಸರ್, ಅಲ್ಲಿಗೇನೋ ನಿಮ್ಗೆ ಡೆಪ್ಲಾಯ್ ಮಾಡುವಂಥದ್ದು, ಕ್ಯಾಂಪೇನ್ ಮಾಡೋಕೆ ಆ ಥರ ಏನಿಲ್ಲ.
ಆ ಥರ
ಹೋಗ್ಲಿ, ಇಂಥ ಸಭೆಗೆ ಬರೀ ಇಷ್ಟು ಸಿಂಪಲ್ ಆಗಿ ಮಾಡಿದ್ರು ಅಂತ ಇಷ್ಟು ದೊಡ್ಡ ಮಟ್ಟಿಗೆ ಇಶ್ಯೂ ಯಾಕಾಗಿ ಸರ್?
ಇಶ್ಯೂ ತಾವಲ್ಲ ಮಾಡೋದು, ನಾವೇ ಯಾಕೆ ಇಶ್ಯೂ ಮಾಡ್ತೀವಿ ನಾವು?
ಅಲ್ಲ, ಮುಖ್ಯಮಂತ್ರಿಗಳ ಕಚೇರಿಯಿಂದಲೇ ಈ ವಿಷಯ ಮಾಹಿತಿ ಬಂದಿತ್ತು, ಸಚಿವ ಸಂಪುಟ ಪುನರಚನೆ, ಡಿನ್ನರ್ ಊಟ ಅಂತ ಮಾಹಿತಿ ಕೊಟ್ಟಿದ್ದು ಅವ್ರ ಕಡೆಯಿಂದ ಅಂತ ಇದ್ದೀರಾ.
ಅಲ್ಲ ರೀ, ಗೊತ್ತಿಲ್ಲ, ಅದು ನಮಗೆ ಗೊತ್ತಿಲ್ಲ. ಮಾಹಿತಿ ಯಾರು ಕೊಟ್ಟಿದ್ರು ಗೊತ್ತಿಲ್ಲ.